ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. ನಮ್ಮ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಈ ಸಂಚಿಕೆಯೊಳಗೆ ನಾನು ಸರಳವಾಗಿ ಮಾಡುವಂತಹ ಹೂಬತ್ತಿನ ನಾವು ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡು ಹೇಳ್ಕೊಡ್ತೀನಿ, ಬರ್ರಿ. ನೋಡ್ರಿ, ಫಸ್ಟು ಈ ಥರ ಲಡಿ ತೊಗೊಂಡಿನಿ. ಲಡಿಯಿಂದ ಭಾಳ ಸರಳ ಆಗ್ತದೆ, ಹಾಗಾಗಿ ನಾನು ಲಡಿನ ಇಟ್ಕೊಂಡಿನಿ. ಆಮೇಲೆ ಒಂದು ಬಟ್ಲ ಹಾಲು. ನೋಡ್ರಿ, ಫಸ್ಟ್ ಈ ಥರ ಹಿಡ್ಕೋಬೇಕು. ನೋಡ್ರಿ, ಈ ಲಡಿ ಅದಲ್ಲ, ಈ ಮೂರು ಬೆರಳು ಹಿಂಗೆ, ಇದು ಹಿಂಗೆ. ನೋಡ್ರಿ, ಈ ಥರ ಹಿಡ್ಕೊಂಡು ನಾವು ನೋಡ್ರಿ, ನಮಗೆ ಎಷ್ಟು ಸೈಜ್ ಬೇಕು ಅಷ್ಟು ಹತ್ತಿನ ನಾವು ಫಸ್ಟು ತೆಕ್ಕೋಬೇಕು. ಇಲ್ಲಿ ಕೆಳಗೆ ಹಾಲು ಹಚ್ಚಿ ನಾವು ತಿರುವುದು. ನೋಡ್ರಿ, ಕೆಳಗೆ ಇಲ್ಲಿ ಹಾಲು ಹಚ್ಚಿ ತಿರುವುದು. ನಮಗೆ ಎಷ್ಟು ಉದ್ದ ಬೇಕು ಅಷ್ಟು ಉದ್ದ ಆಗ್ತದ. ನೋಡ್ರಿ, ಫಸ್ಟು ಹಿಂಗೆ ಹತ್ತಿ ತಕ್ಕೊಂಡು ಇಲ್ಲಿ ಕೆಳಗೇನು ಹಾಲು ಹಚ್ಚಿ ಸುತ್ತೋದು. ನಮಗೆ ಸಣ್ಣ ಸಣ್ಣ ಬೇಕಂದ್ರೆ ನಾವು ಸಣ್ಣ ಸಣ್ಣನು ಕೂಡ ಮಾಡ್ಕೋಬೋದು, ಇಲ್ಲ ನಮ್ಗೆ ದೊಡ್ಡದು ಬೇಕು ಅಂದ್ರೆ ನಾವು ದೊಡ್ಡದು ಕೂಡ ಮಾಡ್ಕೋಬೋದು. ಕೈ ಏನಾಗ್ತದ, ಭಾಳ ಫಾಸ್ಟಾಗಿ ಹೋಗ್ತದ. ಈ ವಿಧಾನ ಮಾಡೋದ್ರಿಂದ ಏನಾಗ್ತದ, ಭಾಳ ಫಾಸ್ಟಾಗಿ ಹೋಗ್ತದ. ನೋಡ್ರಿ, ಈಗ ನೋಡ್ರಿ, ಇಷ್ಟು ಉದ್ದ ಆಯಿತು, ಸರಳ ಆಯಿತು. ನೋಡ್ರಿ, ಹಿಂಗೆ ತಗೊಂಡು ಹಿಂಗೆ ಕಿತ್ತಿ ಇಲ್ಲಿ ಹಿಡ್ಕೊಂಡು ಹಾಲಿಂದ ಫಸ್ಟ್ ಒಂದು ಸುತ್ತು ತಿರುಗಿಸ್ಕೊಂಡು ಹತ್ತಿ ತಗೊಂಡು ಸುತ್ತುತ್ತಾ ಹೋಗೋದು. ನೋಡ್ರಿ, ಹೊರಗಿನ ಹತ್ತಿ ನಾವು ಏನು ತರ್ತೀವಲ್ಲ ಅದು ಹೆಂಗಿರ್ತದ ಅಂದ್ರೆ ಭಾಳ ಫಳ್ಳಿರ್ತದ. ಇಂಥಲ್ಲಿ ಭಾಳ ಇದೇನಿದು ಅದಲ್ಲ, ಈ ಜಾಗ ಭಾಳ ಫಳ್ಳಿರ್ತದೆ. ಅಂಥ ಫಳ್ಳಿರೋ ಹತ್ತಿನ ನಾವು, ಅಂಥ ಫಳ್ಳಿರೋ ದೀಪವನ್ನು ನಾವು ಹಚ್ಚಬಾರ್ದು. ಗಟ್ಟಿ ಇರುವಂಥದ್ದು ಹಚ್ಚಬೇಕಾಗ್ತದ. ಅಂಥ ಫಳ್ಳಿರೋ ಬತ್ತಿಯಿಂದ ನಾವು ದೀಪವನ್ನು ಹಚ್ಚಬಾರ್ದು. ಹಾಗಾಗಿ ಯಾರ್ಯಾರಿಗೆ ಮನೆಯೊಳಗೆ ಮಾಡ್ಕೊಳಿಕ್ಕಾಗ್ತದ ಅವರು ಮನೆಯೊಳಗೆ ಮಾಡಿಕೊಂಡು ದೇವರ ಮುಂದೆ ದೀಪವನ್ನು ಹಚ್ಚ್ರಿ. ಆಮೇಲೆ ಒಂಟು ಬತ್ತಿ ಒಂಟು ದೀಪವನ್ನು ನಾವು ಎಂದಿಗೂ ಹಚ್ಚಬಾರ್ದು. ಜೋಡಿ ದೀಪವನ್ನೇ ನಾವು ಹಚ್ಚಬೇಕು. ಒಂದು ಜೊತೆ ದೀಪ ಹಚ್ಚಿದ್ರಿ ಅಂತಂದ್ರೆ 10 ಕುತ್ತುಗಳನ್ನು ದೇವರು ಪಾರು ಮಾಡ್ತಾನೆ. ಹಾಗಾಗಿ ಮನೆಯೊಳಗೆ ದೀಪ ಹಚ್ಚಲೇಬೇಕು. ಯಾರ್ಯಾರಿಗೆ ತುಪ್ಪದಿಂದ ಅದ್ದಿ ಹಚ್ಚಲಿಕ್ಕಾಗ್ತದೆ ಅವರು ತುಪ್ಪದಿಂದ ಹಚ್ಚಿರಿ. ಇಲ್ಲ ನಮಗೆ ಆ ಅನುಕೂಲ ಇಲ್ಲ ಅಂದ್ರೆ ಎಣ್ಣೆಯಿಂದಾದರೂ ನೀವು ದೀಪವನ್ನು ಹಚ್ಚಲೇಬೇಕಾಗ್ತದ.
ಹಚ್ಚಲೇಬೇಕು. ಹಾಗಾಗಿ ಯಾರ್ಯಾರಿಗೆ ಎಣ್ಣೆಯೊಳಗೆ ಆಗ್ತದ ಅವ್ರು ಎಣ್ಣೆಯೊಳಗೆ ಹಚ್ಚಿರಿ, ತುಪ್ಪದೊಳಗೆ ಆಗೋರು ತುಪ್ಪದೊಳಗೆ ಹಚ್ಚಿರಿ. ಸೋಮವಾರ ಬತ್ತಿಯನ್ನು ನಾವು, ಹತ್ತಿಯನ್ನು ನಾವು ಮುಟ್ಲೂಬಾರ್ದು, ಬತ್ತಿಯನ್ನು ಮಾಡಲೂಬಾರ್ದು. ಪ್ರತಿ ಸೋಮವಾರ, ಸೋಮವಾರ ದಿನ ಏನದ ಆ ದಿನವನ್ನು ನಾವು ಹತ್ತಿ ಹಿಡಿಲೂಬಾರ್ದು, ಮುಟ್ಟಬಾರ್ದು, ಬತ್ತಿಯನ್ನು ಕೂಡ ಮಾಡಬಾರ್ದು. ಇನ್ನು ಶುಕ್ರವಾರ ಕಾಳನ್ನು ಕಡ್ಕೋಬಾರ್ದು. ಕಾಳು ತೆಗಿತಿರ್ತೀವಲ್ಲ ಅದನ್ನು ಶುಕ್ರವಾರ ಮಾಡಬಾರ್ದು. ಅಮಾಸಿ ಹುಣ್ಣಿಮೆ ದಿನವೂ ನಾವು ಬತ್ತಿಯನ್ನು ಮುಟ್ಟಬಾರ್ದು, ಹತ್ತಿಯನ್ನು ಮುಟ್ಟಬಾರ್ದು, ಬತ್ತಿಯನ್ನು ಮಾಡಬಾರ್ದು. ಸೋಮವಾರ ಮಾಡಬಾರ್ದು, ಆಮೇಲೆ ಅಮಾಸಿ ಹುಣ್ಣಿಮೆ ದಿನ ಮಾಡಬಾರ್ದು. ಶುಕ್ರವಾರ ಕಾಳುಗಳನ್ನು ತೆಗಿಬಾರ್ದು. ನೋಡ್ರಿ ಎಷ್ಟು ಪಟ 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 ಮುಗೀತದ, ಭಾಳ ಲಘು ಆಗ್ತದೆ. ಒಂದಿಷ್ಟು ಜನ ನಾ ಮಾಡೋದು ನೋಡಿ, ಹೆಂಗೆ ಮಾಡ್ತಾರಂದ್ರೆ ಹಿಂಗೆ ತೆಕ್ಕೊಂಡು ಇಲ್ಲಿ ಇಲ್ಲಿ ಹಿಡ್ಕೋತಾರ, ಇಲ್ಲಿ ತಿರುಗಿಸ್ಕೋತಾರ. ಅದನ್ನು ಟ್ರೈ ಮಾಡಿದೆ ನಾನು, ಬಟ್ ಅದು ಬರಲಿಲ್ಲ. ನೋಡ್ರಿ ಈಗ ಹಿಂಗೆ ಹಿಡ್ಕೋತಾರ, ಅದು ಭಾಳ ಟೈಮ್ ತಗೋತದ. ಈಗ ಹಿಂಗೆ ಹಿಡ್ಕೊಂಡು ನೋಡ್ರಿ, ಈಗ ಅದು ಶೇಪು ಬರಂಗಿಲ್ಲ ಇಲ್ಲಿ ನಾವು ಮುಂದೆ ಹಿಡ್ಕೊಳ್ಳೋದ್ರಿಂದ. ನೋಡ್ರಿ ಈಗ, ನೋಡ್ರಿ ಇದು ಹೆಂಗೆ ಬರ್ತದ, ಆಮೇಲೆ ಹಿಂಗೆ ಮಾಡಿರೋದು ಇದು ಹೆಂಗೆ ಬರ್ತದೆ. ಆಮೇಲೆ ಇದು ಫಾಸ್ಟಾಗಿ ಸಾಲ್ತದ, ಇದು ಹಂಗಾಗಂಗಿಲ್ಲ. ಆಮೇಲೆ ಶೇಪು ಕೆಟ್ಬಿಡ್ತದೆ, ಯಾಕಂದ್ರೆ ಮುಂದೆ ಹಿಡಿತೀವಲ್ಲ, ಹಾಗಾಗಿ ಶೇಪ್ ಕೆಡ್ತದೆ. ಈ ವಿಧಾನನ ನಮ್ಮಮ್ಮ ಮಾಡ್ತಿದ್ರು. ಸೊ ಅವ್ರ ಕಡೆಯಿಂದ ನಾನು ಇದನ್ನು ಕಲ್ತೀನಿ, ಯಾವ ಥರ ಮಾಡಬೇಕು ಅಂದ್ಕೊಂಡು. ಅವರೆಲ್ಲ ಲಕ್ಷ ಬತ್ತಿ ಅದೆಲ್ಲ ಮುಗ್ಸಾರ, ನಾ ಲಕ್ಷ ಬತ್ತಿ ಹಿಡಿದೆ, ಬಟ್ ನಂದು ಇನ್ನೂ 30,000 40,000ಕ್ಕೆ ನಿಂತದ. ಇನ್ನು ಮಾಡಬೇಕು, ಮಾಡ್ತೀನಿ, ಮಾಡಿ ಅದು ಲಕ್ಷದ್ದೊಂದು ಮುಗಿಸ್ತೀನಿ. ಸೊ ಲಕ್ಷ ಬತ್ತಿ ಮಾಡೋರಿಗೆ ಈ ವಿಧಾನ ಭಾಳ ಸರಳ ಆಗ್ತದೆ. ಅಂದ್ರೆ ಪಟ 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 ಮುಗಿದ್ಬಿಡ್ತದೆ. ಇವಾಗ ನಾವು ಸುಮ್ಮನೆ ಹೆಂಗೆ ಸಾಯಂಕಾಲ ಕುತ್ಕೊಂಡಿರ್ತೀವಿ ಅಂತ ಅಂದ್ಕೊಳ್ರಿ, ಅವಾಗ ಮಾಡ್ಲಿಕ್ಕೆ ಶುರು ಮಾಡಿದ್ವಿ ಅಂದ್ರೆ ಮಾಡಿದ್ದು ಗೊತ್ತಾಗಂಗಿಲ್ಲ, ಪಟ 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 ಕೈ ಸಾಕ್ತದ, ಆಮೇಲೆ ಲಘು ಲಘು ಮುಗೀತದ ಈ ವಿಧಾನ ಮಾಡೋದ್ರಿಂದ. ನೋಡ್ರಿ ಈಗ ಭಾಳ ಸರಳ ಅದ. ಈಗ ಒಂಚೂರು ಕೈ ಕುತ್ತು ಅಂತ ಅಂದ್ಕೊಂಡು ಹೇಳಿದ್ರೆ ಪಟ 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 ಆಗ್ತದೆ ನೋಡ್ರಿ ಈಗ. ನೋಡ್ರಿ, ಆಮೇಲೆ ಗಟ್ಟಿ ಬರ್ತದಲ್ಲ, ಗಟ್ಟಿ ಬರೋದನ್ನೇ ನಾವು ಹಚ್ಚಬೇಕು. ಹೊರಗಡೆ ಭಾಳ ಫಳ್ಳು ಇರ್ತದೆ, ನಾ ಭಾಳ ಜನದ ಮನೆಯೊಳಗೆ ನೋಡೀನಿ, ಭಾಳ ಅಂದ್ರೆ ಭಾಳ ಪಳ್ಳು ಇರ್ತಾವೆ, ಆಮೇಲೆ ಭಾಳ ಸಣ್ಣ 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 ಇರ್ತಾವೆ ಅವು. ಇದು ನೋಡ್ರಿ ಎಷ್ಟು ಗಟ್ಟಿ, ಆಮೇಲೆ ಎಷ್ಟು ಚೆಂದಾಗ್ಯದ.
ನೋಡ್ರಿ, ನಿಮ್ಮ ಜೊತೆ ಮಾತಾಡ್ಕೋತಾನೆ ನಾನು ಇಷ್ಟು ಹೂಬತ್ತಿ ಮಾಡಿದೆ. ಸೊ ಅಷ್ಟು ಫಾಸ್ಟಾಗಿ ಹೂಬತ್ತಿ ಆಗ್ತದ ಈ ವಿಧಾನದಿಂದ. ನೋಡ್ರಿ, ಯಾರ್ಯಾರಿಗೆ ಮಾಡ್ಕೊಳಿಕ್ಕಾಗ್ತದ ಅವರು ಮಾಡಿಕೊಂಡು ದೇವ್ರಿಗೆ ಹಚ್ಚಿರಿ. ಇವಾಗ ನವರಾತ್ರಿ ಬರ್ತದಲ್ಲ, ಸೊ ನವರಾತ್ರಿಗೆ ನೀವು ದೇವ್ರ ಮುಂದೆ ಮಾಡ್ಕೊಂಡು ಹಚ್ಚಿರಿ. ಆಮೇಲೆ ಪ್ರತಿನಿತ್ಯನೂ ನೀವು ಹಚ್ಚಿರಿ ದೇವ್ರ ಮುಂದೆ. ಭಾಳ ಅಂದ್ರೆ ಭಾಳ ಒಳ್ಳೆಯದು. ಗೆಜ್ಜೆ ವಸ್ತ್ರದ್ದು ಹೇಳ್ಕೊಟ್ಟಿದ್ದೆ, ಭಾಳ ಜನ ಮಾಡೀರಿ. ಸರಳವಾಗಿ ಮಾಡುವಂತಹ ಗೆಜ್ಜೆ ವಸ್ತ್ರನ ಕೂಡ ನಾವು ಹೇಳ್ಕೊಟ್ಟಿದ್ದೆ. ಭಾಳ ಜನ ಅದನ್ನು ಮಾಡಿಬಿಟ್ಟು ನನಗೆ ಹೇಳಿರಿ, ಭಾಳ ಚಲೋ ಹೇಳ್ಕೊಟ್ಟಿರಿ ಅಂದ್ಕೊಂಡು. ಸೊ ಅವಾಗೇ ಕಮೆಂಟ್ಸ್ ಹಾಕಿದ್ರಿ. ನಾನೊಂಚೂರು ಫ್ರೀ ಇರಲಿಲ್ಲ, ಹಾಗಾಗಿ ಇವತ್ತು ಫ್ರೀ ಇರೋದ್ರಿಂದ ಹೂ ಬತ್ತಿನೂ ಕೂಡ ನಾನಿವತ್ತು ಹೇಳ್ಕೊಡ್ಲಿಕತ್ತೀನಿ. ಮಂಗಳಾರತಿ ಬತ್ತಿನೂ ಕೂಡ ಕೇಳಿದಿರಿ, ಹೇಳ್ತೀನಿ ಅದನ್ನು ಒಂದಿನ. ಇವಾಗ ಮಗಳು ಮಲಗ್ಯಾಳ ಅಂತ ಅಂದ್ಕೊಂಡು ಕುತ್ಕೊಂಡು ಹೇಳ್ಕೊಡ್ಲಿಕತ್ತೀನಿ ಯಾವ ಥರ ಮಾಡಬೇಕು ಹೂ ಬತ್ತಿ ಅಂತ ಅಂದ್ಕೊಂಡು. ಆಕೆ ಎದ್ರ ಮತ್ತೆ ಆಗಂಗಿಲ್ಲ, ಹಾಗಾಗಿ ಸರಳವಾಗಿ ಮಾಡುವಂತಹ ಹೂಬತ್ತಿನ ನಾವು ಇವತ್ತು ಯಾವ ಥರ ಮಾಡಬೇಕು ಅಂದ್ಕೊಂಡು ಕಲ್ತೀವಿ. ಯಾರ್ಯಾರಿಗೆ ಮಾಡ್ಕೊಳಿಕ್ಕೆ ಆಗ್ತದೋ ಅವರು ಮಾಡಿಕೊಂಡು ದೇವ್ರ ಮುಂದೆ ದೀಪವನ್ನು ಹಚ್ಚಿರಿ. ನೋಡ್ರಿ, ಇಷ್ಟು ಹೂಬತ್ತಿ ಲಘು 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 ಮುಗ್ದದ. ಸೊ ಯಾರ್ಯಾರಿಗೆ ಮಾಡ್ಕೊಳಿಕ್ಕೆ ಆಗ್ತದೋ ಅವರು ಮಾಡಿಕೊಂಡು ದೇವರ ಮುಂದೆ ಪ್ರತಿನಿತ್ಯವನ್ನು ದೀಪವನ್ನು ಹಚ್ಚಿರಿ. ನಾನು ಮತ್ತೆ ನನ್ನ ನೆಕ್ಸ್ಟ್ ವಿಡಿಯೋದೊಳಗೆ ನಿಮ್ಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.